ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ರಾಜ್ಯಪಾಲರ ವಿರುದ್ಧ ಸಿಡಿದಿದ್ದಾರೆ ಸಾಹಿತಿಗಳು. ಫ್ರೀಡಂಪಾರ್ಕ್'ನಲ್ಲಿ ರಾಜ್ಯಪಾಲರ ವಿರುದ್ಧ ಸಾಹಿತಿ ಕಲಾವಿದರ ಪ್ರತಿಭಟನೆ. ಮುಖ್ಯಮಂತ್ರಿ Chandru, professor SG Siddaramaiah, BT Lalitha Nayak, Nagaraj ಸೇರಿ ಸಾಹಿತಿಗಳು ಧರಣಿ ಕೂತಿದ್ದಾರೆ. ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ ಅಂತ ಸಾಹಿತಿಗಳು ಆರೋಪಿಸ್ತಾ ಇದ್ದಾರೆ. ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇರುವುದನ್ನು ನೀವು ಗಮನಿಸ್ತಾ ಇದ್ದೀರಾ. ಅದೇ ರೀತಿಯಾಗಿ ಇದೀಗ ಸಾಹಿತಿಗಳಿಂದಲೂ ಕೂಡ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸಾಹಿತಿಗಳು ಮತ್ತು ಕಲಾವಿದರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ ರಾಜ್ಯಪಾಲರು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ಈ ಧರಣಿಯನ್ನ ಕೂರಲಾಗಿದೆ. ಪ್ರಮುಖವಾಗಿ ಫ್ರೀಡಂ ಪಾರ್ಕ್'ನಲ್ಲಿ ರಾಜ್ಯಪಾಲರ ವಿರುದ್ಧ ಸಾಹಿತಿ ಮತ್ತು ಕಲಾವಿದರು ಪ್ರತಿಭಟನೆಯನ್ನ ನಡೆಸ್ತಾ ಇರೋದು. ಇದರಲ್ಲಿ ಮುಖ್ಯಮಂತ್ರಿ ಚಂದ್ರು ಹಾಗೇನೆ ಪ್ರೊಫೆಸರ್ SG Siddaramaiah ಹಾಗೇನೆ BT Lalitha Nayak ಹಾಗೇನೆ ನಾಗರಾಜ್ ಸೇರಿ ಅನೇಕರು ಧರಣಿಯನ್ನ ಕೂತಿದ್ದಾರೆ. ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ.
ಎಲ್ಲ ಜವಾಬ್ದಾರಿಗಳನ್ನು ತಾವೇ ವಹಿಸಿಕೊಂಡು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಇದ್ರು ಕೂಡ ದಯವಿಟ್ಟು ಧರಣಿ ಎದುರಿಗೆ ಕುವೆಂಪು ಸ್ಟ್ಯಾಚ್ಯೂ ಹತ್ರ ನಡೀತಾ ಇದೆ. ಈಗಾಗಲೇ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು, ರಾಧಾ ಚಿಕ್ಕಣ್ಣ ಅವರು ಪ್ರಸಿದ್ಧ
ಎಲ್ಲರೂ ಕೂಡ ತಮ್ಮ ಕಾರ್ಯಕ್ರಮ ತಾವು ಯಶಸ್ವಿಗೊಳಿಸಬೇಕು ಅಂತ ಭಾವಿಸಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ನೀವು ಕೂಡ ಫ್ರೀಡಂ ಪಾರ್ಕ್ ನಲ್ಲೇ ಇದ್ದೀರಾ. ಸೊ ಯಾರೆಲ್ಲ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಯಾವ ರೀತಿಯಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯಪಾಲರ ವಿರುದ್ಧ?
ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ನಾಯಕರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ.
ಹೋಗಿ ಕೂರ್ಲಿಕ್ಕೂ ಅವಕಾಶ ಇದೆ.
ವೇದಿಕೆಯ ಮುಂಭಾಗದಲ್ಲಿ ಈಗಾಗಲೇ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಹಾಗೆ ದಿನೇಶ್ ಗುಂಡೂರಾವ್, BK ಹರಿಪ್ರಸಾದ್ ಸೇರಿದಂತೆ ಹಲವು ನಾಯಕರು ಈ ಪ್ರತಿಭಟನೆಗೆ ಬರ್ತಾ ಇದ್ದಾರೆ.
ದಯಮಾಡಿ ಕೆಲವೇ ಹೊತ್ತಿನಲ್ಲಿ ಕೆಪಿಸಿಸಿ ಅಧ್ಯಕ್ಷರು, ಸಚಿವರುಗಳು ಎಲ್ಲ ಕೂಡ ಆಗಮಿಸಲಿದ್ದಾರೆ. ಅಷ್ಟರಲ್ಲಿ ತಾವೆಲ್ಲ ಕೂಡ ಸ್ವಲ್ಪ ಅವಕಾಶ ಮಾಡಿಕೊಟ್ಟು ಪೊಲೀಸರ ಜೊತೆಲಿ ಸಹಕರಿಸಿದ್ರೆ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತೆ.
DK Shivakumar ಅವರ ನೇತೃತ್ವದಲ್ಲಿ ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಕೂಡ ಪ್ರಾರಂಭವಾಗತ್ತೆ.
ಇದು ನಿಮ್ಮ ಕಾರ್ಯಕ್ರಮ, ದಯಮಾಡಿ ಸಹಕರಿಸಿ.
ಸೊ ಹಾಗೆ ನೂರಾರು ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಕೂಡ ಇಲ್ಲಿ ಪ್ರತಿಭಟನೆಗೆ ಬಂದಿರುವಂತದ್ದನ್ನು ಕೂಡ ನಾವು ಗಮನಿಸಬಹುದು. ಯಾಕೆಂದ್ರೆ ಈ ಒಂದು ಪ್ರತಿಭಟನೆ ರಾಜ್ಯಪಾಲರನ್ನ ಮತ್ತೆ ನೀವು ವಾಪಸ್ ಕರ್ಸ್ಕೊಳ್ಬೇಕು, ರಾಜ್ಯಪಾಲರು ಇಲ್ಲಿ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನ ಮಾಡಿ ಈ ಕಾಂಗ್ರೆಸ್ ನಾಯಕರು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಹಲೋ, ಮಾಧ್ಯಮದವರಲ್ಲಿ ದಯಮಾಡಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಬೈಟ್ಗಳು ತಗೊಳ್ಳೋದು ಸಾಕು. ಇನ್ನು ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.
ವೇದಿಕೆಯ ಪಕ್ಕದಲ್ಲಿ ಸಾಹಿತಿ ಮತ್ತೆ ಕಲಾವಿದರು ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಚಂದ್ರು ಹಾಗೆ ಪ್ರೊಫೆಸರ್ SG Siddaramaiah ಸೇರಿದಂತೆ ಹಲವು ಸಾಹಿತಿ ಮತ್ತೆ ಕಲಾವಿದರು ಕೂಡ ಮತ್ತೊಂದು ಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಪ್ರತಿಭಟನೆಯಲ್ಲಿ ಬಹುತೇಕ ಎಲ್ಲ ನಾಯಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತ ಒಂದು ಸಾಧ್ಯತೆಗಳಿದೆ. ಕೆಲವೇ ಕ್ಷಣಗಳಲ್ಲಿ ಈ ಪ್ರತಿಭಟನೆ ಪ್ರಾರಂಭವಾಗುತ್ತೆ. ಬೆಂಗಳೂರಿನ 5 ಜಿಲ್ಲೆಗಳ ಕಾರ್ಯಕರ್ತರು ಏನು ವಿಭಾಗಗಳನ್ನ ಮಾಡಲಾಗಿದೆ, 5 ಜಿಲ್ಲೆಯ ಕಾರ್ಯಕರ್ತರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಭಾಗವಹಿಸುವಂತ ಒಂದು ಸಾಧ್ಯತೆಗಳಿದೆ. ಸುಮಾರು 2 ಗಂಟೆಗಳ ಕಾಲ ಈ ಒಂದು ಪ್ರತಿಭಟನೆಯನ್ನ ಮಾಡ್ತೇವೆ ಅಂತೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ಸೊ ಯಾಕೆಂದ್ರೆ ಇವತ್ತು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಹಮ್ಮಿಕೊಳ್ಳೋದಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ DK Shivakumar. ಹಾಗಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಹಾಗೆ ಬೆಂಗಳೂರಿನಲ್ಲೂ ಕೂಡ 5 ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ ಕೇಂದ್ರ ಹಾಗೆ ದಕ್ಷಿಣ ಜಿಲ್ಲೆ, ಉತ್ತರ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಬಂಧುಗಳೇ,
ಈ ಒಂದು ಪ್ರತಿಭಟನೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತೆ.
ಇಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ
ಹಾಗಾಗಿ ಕಾರ್ಯಕರ್ತರು ಕೂಡ ಇದ್ದಾರೆ. ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ. ಸೊ ಅವರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ.
ಮುಖ್ಯಮಂತ್ರಿಗಳ ವಿರುದ್ಧ
ಸರ್, ಈ ಒಂದು ಪ್ರತಿಭಟನೆ ಇವತ್ತು ನಡೀತಾ ಇದೆ.
ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ
ಸೊ siddaramaiah ನವರ ವಿರುದ್ಧವಾಗಿ ಈಗ ತನಿಖೆಗೆ ಕೊಟ್ಟಿದ್ದಾರೆ, ಮುಂದೇನು
ಕೇಂದ್ರ ಬಿಜೆಪಿ ಸರ್ಕಾರದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ narendra modi, ಅಮಿತ್ ಶಾ ರವರ ದ್ವೇಷದ ರಾಜಕಾರಣಕ್ಕೆ ರಾಜಭವನವನ್ನ ದುರುಪಯೋಗ ಮಾಡಿ ರಾಜ್ಯಪಾಲರಿಂದ ನೋಟಿಸ್ ನೀಡಿರುವುದರ ವಿರುದ್ಧವಾಗಿ
ಸರ್ ಪ್ರತಿಭಟನೆ? ಈ ಪ್ರತಿಭಟನೆ ನಡೆಸ್ತಾ ಇದ್ದೀರಿ ಇವತ್ತು
ಮಾತಾಡ್ಲಾ? ನನ್ನ ಹೆಸರು ಪ್ರಭಾಕರ್ ಅಂದ್ಬಿಟ್ಟು,
ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಸಾಂಕೇತಿಕವಾಗಿ
ಯಶವಂತಪುರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದೀನಿ. ಇವತ್ತು ಏನು ಈ ಕಾರ್ಯಕ್ರಮ ನಡೀತಾ ಇದ್ದಾರೆ, ರಾಜ್ಯಪಾಲರ ವಿರುದ್ಧ ನಾವೆಲ್ಲ ಪ್ರೊಟೆಕ್ಟ್ ಮಾಡಕ್ ಬಂದಿದ್ದೀವಿ. ಇಂಥ ಬಿಜೆಪಿ ಸರ್ಕಾರ ಇಡೀ ದೇಶದಲ್ಲಿ ಎಲ್ಲೂ ಕಾಣಿಲ್ಲ. ಈ ಮೋಸ ಮಾಡುವಂತ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಉಳಿಯಲ್ಲ. ಮುಂದಕ್ಕೆ ಈ ರಾಜ್ಯಪಾಲರನ್ನ ಈ ರಾಜ್ಯದಿಂದ ಓಡಿಸಲೇಬೇಕಾಗಂತ ಪರಿಸ್ಥಿತಿನ ಆ ಬಿಜೆಪಿ ನಾಯಕರುಗಳು ಮಾಡ್ಕೊಂಡವ್ರೆ. ಆ ಬಿಜೆಪಿ ನಾಯಕರುಗಳಿಗೆಲ್ಲ ಧಿಕ್ಕಾರ, ಕರ್ನಾಟಕ ರಾಜ್ಯದ ಬಿಜೆಪಿ ನಾಯಕರಿಗೆ ಧಿಕ್ಕಾರ. ಮೋಸ ವಂಚನೆಗೆ ಕೊಡುವಂತ ಬಿಜೆಪಿ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯದಿಂದ ಮತ್ತು ನಮ್ಮ ಯಶವಂತಪುರ ಕ್ಷೇತ್ರದಿಂದ ಅವರಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ.
ನಾವೆಲ್ಲರೂ ಹೋಗಿ ಮನವಿಯನ್ನು ಕೊಟ್ಟು ಅದನ್ನು ರಾಷ್ಟ್ರಪತಿಗೆ ರವಾನಿಸಬೇಕು ಅಂತೇಳಿ ಕೇಳತಕ್ಕಂಥ ಈ ಕಾರ್ಯಕ್ರಮ ಈಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಪ್ರತಿಭಟನೆ ಇವತ್ತು ನಮ್ಮ siddaramaiah ಅವರ ಪರವಾಗಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ನಮ್ಮ 5 ಗ್ಯಾರಂಟಿ ಕೊಟ್ಟು ನಮ್ಮ ಒಳ್ಳೆ ಸರ್ಕಾರ ಕೊಡ್ತಾ ಇದೆ ನಮ್ಮ ಕಾಂಗ್ರೆಸ್ಸು. ಇದನ್ನ ಅವ್ರು ಸಹಿಸಕ್ಕಾಗದೆ ಅವ್ರ ಹೊಟ್ಟೆಯವರಿಗೋಸ್ಕರ ನಮ್ಮ siddaramaiah ಅವ್ರನ್ನ ಇಳಿಸ್.
ದಯಮಾಡಿ ಮಾಧ್ಯಮದವರಲ್ಲಿ ಸವಿನಯ ಪ್ರಾರ್ಥನೆ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಲ್ಲರೂ ಕೂಡ ತಮ್ಮ ಕಾರ್ಯಕ್ರಮ ತಾವು ಯಶಸ್ವಿಗೊಳಿಸಬೇಕು ಅಂತ ಭಾವಿಸಿ ಈ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಗಳನ್ನು ತಾವೇ ವಹಿಸಿಕೊಂಡು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಎಸ್ ನೋಡಿ, ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಸೇರ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ಸಾಹಿತಿಗಳು ಇದ್ದಾರೆ, ಮತ್ತೆ ಹಿರಿಯ ಕಲಾವಿದರುಗಳು ಕೂಡ ಇದ್ದಾರೆ, ಮತ್ತು ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಭಾಗದ ಕಾಂಗ್ರೆಸ್ನ ಕಾರ್ಯಕರ್ತರುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಈ ಸರ್ಕಾರನ ಹೇಗಾದ್ರೂ ಮಾಡಿ ಸಂಕಷ್ಟಕ್ಕೆ ಸಿಲುಕಿಸಬೇಕು ಅಂತ ಬಿಜೆಪಿಯವರು ಮಾಡಿರುವಂತ ಪ್ಲಾನ್ ಇದು. 5 ಗ್ಯಾರಂಟಿಗಳನ್ನ ಕೊಟ್ಟರು, ಆ ಗ್ಯಾರಂಟಿಗಳು ಜನಪ್ರಿಯತೆ ಆಯ್ತು. ಸೊ ಇದನ್ನೆಲ್ಲ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗದೆ ಬೇಕು ಅಂತ ಷಡ್ಯಂತ್ರವನ್ನ ಮಾಡ್ಲಾಗ್ತಾ ಇದೆ ಅನ್ನುವಂತ ಒಂದು ಆರೋಪವನ್ನ ಕಾಂಗ್ರೆಸ್ನ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯಪಾಲರು ಕೂಡ ಬಿಜೆಪಿಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯಪಾಲರನ್ನ ರಾಜ್ಯ ಬಿಟ್ಟು ಓಡಿಸಬೇಕು, ಅದೇ ನಮ್ಮ ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. siddaramaiah ನವರ ಪರವಾಗಿ ನಮ್ಮ ಹೋರಾಟ, siddaramaiah ನವರ ಪರವಾಗಿ ನಮ್ಮ ಕೂಗು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಎಲ್ಲಿದ್ರು ಕೂಡ ದಯವಿಟ್ಟು ಧರಣಿ ಎದುರಿಗೆ ಕುವೆಂಪು ಸ್ಟ್ಯಾಚ್ಯೂ ಹತ್ರ ನಡೀತಾ ಇದೆ. ಈಗಾಗಲೇ ಡಾಕ್ಟರ್ ಮುಖ್ಯಮಂತ್ರಿ.